ಆತ್ಮೀಯ ಸ್ನೇಹಿತರೆ, ಇವತ್ತು ತೋಟದಲ್ಲಿ ರೂಟ್ರ್ ಹೊಡಿತಾ ಇದೀವಿ ನೋಡಿ. ಈ ತರ ಇದೆ ಈ ಭೂಮಿ ಶ್ರೀಗಂಧದಲ್ಲಿ ನೋಡಿ. ಈ ತರ ರೂಟ್ರಲ್ಲಿಂದ ಒಂದು ಈ ರೀತಿಯಾಗಿ ಒಂದು ಗೊಬ್ಬರ ತರವಾಗಿ ಟೈಪ್ ಆಗಿ ರೂಟ್ರ್ ಹೊಡಿತಾ ಇದೀವಿ ನೋಡಿ. ಈ ತರ ಆಗಿದೆ ಈಗ ನೋಡಿ ಹೊಡೆದಿದ್ದು. ಈ ತರ ಇದೆ ಶ್ರೀಗಂಧ ತೋಟದಲ್ಲಿ ನೋಡಿ. ಶ್ರೀಗಂಧ ತೋಟದಲ್ಲಿ ರೂಟ್ರ್ ಹೊಡಿತಾ ಇದೀವಿ. ಇದಕ್ಕೆ ಫಸ್ಟ್ ಏನ್ ಮಾಡ್ಬೇಕಂತಂದ್ರೆ ಭೂಮಿ ತನುವಾಗಿ ಒಂದು ಗುಬ್ಬೆ ಹಚ್ಕೊಂಡ್ರೆ ಫುಲ್ಲ ನೀರರಿಸಿ ಒಂದು ರೀತಿಯಲ್ಲಿ ಭೂಮಿನ ಹದವಾಗಿ ಆಗ್ಬೇಕಂತಂತಂದ್ರೆ ಇದಕ್ಕೆ ಒಂದು ಸ್ವಲ್ಪ ಹಸಿ ಇರಬೇಕು. ಒಂದು ಅರ್ಧ ಫೀಟ್ ಅಷ್ಟು ಹಸಿ ಇದ್ರೇನೆ ಚೆನ್ನಾಗಿ ಆಗ್ತದೆ ಅಂತ ಕಿಸಿಂದ ಇದು ಹಸಿ ಗೊಬ್ಬರವಾಗಿ ಗಿಡಕ್ಕೆ ಆಶ್ರಯ ಆಗ್ತದೆ. ಈ ತರ ಇದೆ. ಈಗ ಒಂದು ಕಾಡು ಪ್ರದೇಶವಾಗಿ ನಿರ್ಮಾಣ ಮಾಡಿದ್ದೀವಿ ನಾವೇ ಬೇಕಂತಲೇ ನೋಡಿ. ಈ ತರ ಆಗಿ ಹೊಡ್ತಾ ಇದ್ದೀವಿ. ಈ ತರ ಇದೆ ತೋಟ, ಈ ತರ ಇದೆ ನೋಡಿ. ನೋಡಿ, ಈ ತರ ಆಗ್ತಾ ಇದೆ ಈಗ. ಈ ತರ ಗಿಡದಲ್ಲಿ ಈ ತರ ರೂಟ್ರು ಹೊಡೆದ್ರೆ ತುಂಬಾ ಒಳ್ಳೆಯ ಚೆನ್ನಾಗಿರ್ತದ. ಇದು ಮಳೆ ಬಂದು ಕೊಯ್ಬೋದು ಮತ್ತು ನಾವು ಗುಬ್ಬಿ ಹೆಚ್ಚಿದ್ರೆ ಒಂದು ನೀರಿನಲ್ಲಿ ಕೊಳೆತು ಗೊಬ್ಬರವಾಗಿ ಹಸಿ ಗೊಬ್ಬರನೇ ಗಿಡಗಳಿಗೆ ಆಶ್ರಯವಾಗಿರ್ತದೆ. ಈ ತರ ನೋಡಿ, ಈ ತರ ಇದೆ ಭೂಮಿ ನೋಡಿ, ಈ ತರ ಇದೆ. ಇದು ಶ್ರೀಗಂಧ ತೋಟ.
ಈ ರೀತಿ ನಿಮ್ಮ ಹೊಲದಲ್ಲಿ ರೂಟ್ ಹೊಡೆದ್ರೆ ಒಂದು ಒಳ್ಳೆಯ ರೀತಿಯಲ್ಲಿ ಚೆನ್ನಾಗಿರ್ತದ. ಹಸಿ ಗೊಬ್ಬರವನ್ನು ತಾವು ಕೂಡ ಗಿಡಕ್ಕೆ ಆಶ್ರಯವಾಗಿ ಕೊಡಬಹುದು.
ನೋಡಿ, ಈ ತರ ಸ್ವಲ್ಪ ನೋಡಿ, ಈ ತರ ಆಗಿದೆ ಇದು. ಈಗ ಮಾವಿನ ಗಿಡದಲ್ಲಿ ಒಂದು.